का चंदन उठेगा, खुदा के करम का खजाना लुटेगा, खुदा के करम का खजाना लुटेगा। चलो आज ख्वाजा का, चलो आज ख्वाजा का चंदन उठेगा, चलो आज ख्वाजा का चंदन उठेगा।
ಛೇ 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 ಛೇ, ಮಾಡಬಾರ್ದ್ರಿ ಇದು ಹಾಳಾದ ಬಳಿ ಉಡ್ಸೋರು ಕೆಲಸನೇ ಮಾಡಬಾರ್ದು. ಯಾಕಂದ್ರ ಎಲ್ಲಾ ಹೆಣ್ಮಕ್ಳು ಬರ್ತಾರ, ಏ ತಮ್ಮ ಬಳಗಾರ ನನ್ನ ಗುಡ್ಸು ನಿನ್ನ ಗುಡ್ಸು, ಜಗಳ ಮಾಡಿ ಬಳಿ ಉಟ್ಕೊಂಡು ಹೋಗ್ತಿರ್ತಾರ. ರಕ್ ರೊಕ್ಕ ಕೇಳಿದ್ರ ಏ ತಮ್ಮ ಬಳಗಾರ ನಿಮ್ಮ ಮಾಮ ಹೊಲಕ್ ಹೋಗ್ಯಾನ ಅಂತಾರ. ಮತ್ತೊಬ್ಬಕಿ ಕೇಳನ ನಿನ್ನ ಹಳಿ ಲೆಕ್ಕಕ್ಕೆ ಹಚ್ಕೋ ಅಂತಾರ. ಮತ್ತೊಬ್ಬಕಿ ಕೇಳನ ಮಳಿ ಬಂದ್ ಬೆಳಿ ಬಂದ್ ಬಳಕ್ ಕೊಡ್ತೈತನ್ರಿ. ಬಳಿ ಇಡ್ಸಿ ಇಡ್ಸಿರಿ ನೋಡ್ರಿ, ನಾನು ಎಲ್ಲಾ ಲಾಡಿ ಜೋತಾಡಕತ್ತೈತು ನೋಡ್ರಿ. ಇರ್ಲಿ, ಈ ಕಡೆ ಯಾವಾದೊಂದ್ ಪೋರಿ ಇಟ್ಕೊಳಕ್ ಬರಾಕತ್ತಂಗ ಕಾಣಿಸ್ತೈತಿ. ಬರ್ಲಿ ಬರ್ಲಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಮಾಲು ಹೊಸ ಮಾಲು, ಇದುವೇನ ನಂಬಿಕೆ ವಂಶದ ಗುಡಿಯು ನೋಡು, ಏ ಮಾಲು ಹೊಸ ಮಾಲು. ದಿನ ವಿವಿಯಲ್ಲಿ ಬಂದು ನೋಡು ಎಂತ ಜೋಡಿ, ತಗೋ ನಮಗೆ ಬಿದ್ದು ಎಂತ ಜೋಡಿ. ಇದುವೇನ ನಂಬಿಕೆ ವಂಶದ ಗುಡಿಯು ನೋಡು, ಏ ಮಾಲು.
ಇವನ್ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್.
ಛೇ ಛೇ,
ಮಾಮ ಮಕ್ಕೊಂಡ, ಮಾಮ ಮಕ್ಕೊಂಡ, ಮಾಮಂದು ಮಕ್ಕತು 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 ಮಕ್ ಮಾಸ್ತರಂದು ಮಕ್ಕತು.
ಚಿವ ಚಿವ ಅಂತೈತಿ ಗಿಟಾರ ಗುಬ್ಬಿ ಸಿಕ್ಕರ ಕೈಯಾಗ, ನನ್ನ ಸಿಕ್ಕರ ಕೈಯಾಗ, ಕಾಲಕ್ಕೆ ಹೋದ ಮೇಲೆ ಒಟ್ಟ ಬರುವಲು ನನ್ನ ಸಖ್ಯಾಗ, ಕಾಲಕ್ಕೆ ಹೋದ ಮೇಲೆ ಒಟ್ಟ ಬರುವಲು ನನ್ನ ಸಖ್ಯಾಗ.
ನೀ ಎಲ್ ನೀ ಎಲ್ಲ ಅನ್ನ ಅನಿಸ್ಕೊತನ, ಮಾತ್ರ ಗಿಡ್ಡಿ ಮಾತ್ರ ಅನ್ಬೇಡ.
ಮಲಾಮ್ ಐತೇನ್ರಿ?
ಗಿಡ್ಡಿ ಅಂದಿ ನನಗೆ ಇಲ್ಲಿ ಹಿಡಿದು ಇಲ್ಲಿ ತನ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು.
ನಾ ಒಟ್ಟು ಪುಗ್ಶಟ್ಟಿ ಕುಣಿತನಂದ್ರ ಇವು ಪುಗ್ಶಟ್ಟಿನ. ಲೇ
ಏ ಮೊಸರು ಮಾರ ಹುಡುಗಿ,
ಸುಮೀರ್ ಸುಮೀರ್ ನಂದತಿ ಒಟ್ಟ ಎಮೋಷನ್ ಆಗ್ಬಿಡ.
ನೀ ಎಬ್ಬಸ್ಬೇಡ, ಮೊದಲು ನಂದ್ ಎದ್ದೈತಿ, ನಿಂದು ಮೊದಲು ಮಾತಾಡಿ.
ಅಯ್ಯೋ ಮತ್ ನಿಂದ ಹಬ್ಬದ ಎದ್ರ ಏನ್ ಬೇಡ, ನಂದು ಯವಸ್ತಿನಿ ಕೇಳಿಲ್ಲ ಹಂಗಾರ.
ನಿಂದ ದಮ್ ಇಡಿ, ನೀ ಯಾವ್ದು ಎಬ್ಬಸ್ಬೇಡ, ಅದು ಎಬ್ಬಸ್ಬ,
ನಿಂದ ಎದ್ದಾಗ ನಿಂದ ಎದ್ರನ ನನಗ್ ಪಾಡಾಗತ್ತ ಕೇಳ.
ಅದು ಎಬ್ಬಸಿದ್ರೆ ನಮ್ಮದು ಇಲ್ಲಿ ಹೇಳಲ್ಲ.
ಮೊಸರು ಬೇಕೇನ್ರಿ ಮೊಸರು, ಮಜ್ಜಿಗೆ ಬೇಕೇನ್ರಿ ಮಜ್ಜಿಗೆ, ಬೆಣ್ಣಿ ಬೇಕೇನ್ರಿ ಬೆಣ್ಣಿ, ತುಪ್ಪ ಬೇಕೇನ್ರಿ ತುಪ್ಪು. ಯಾರಿಗೆ ಬೇಕು ಪಟ್ಟ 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 ಬಟ್ಟ ಬರ್ರೈ. ಯಾರಾದಿರ್ಲ ಗಣ ಮಕ್ಕಳು ಊರಾಗ? ಯಾರ ಊರಾಗ ಗಂಡಸುರ ಇಲ್ಲ? ಯವ್ವೋ ಚೀ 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 ಚೀ, ಗಣ ಮಕ್ಕಳಿಲ್ಲ ಅಂದ್ರೆ ಹೋಗ್ ಕೊಡೋರ್ ದಿಕ್ಕ ಇಲ್ಲ. ಇದ್ಯಾವ್ದು ಮಾರ್ರೆ, ಇದ್ಯಾವ್ದು ಮಾರ್ರೆ ದಾರ್ಯಾಗ ಗಾಡಿ ನಿಂತೈತಲ್ಲ ರೀ, ಸ್ವಲ್ಪ ದಾರಿ ಬಿಡ್ತೀರೇನ?
ಆಡ್ತೀರೇನ್ರಿ?
ಏ ಹೆಡಗಿ ಹೊತ್ತ ಬರುವ ಹುಡುಗಿ, ನನಗ ದಾರಿ ಬಿಡುವಂತೇನ? ಏನ ನಿನ್ನ ಗಡ್ಗಿದ ರೇಟ ಮಾಡ್ತೀನಿ ವ್ಯಾಪಾರ ಸಟ್ಟ.
ಅಲ್ಲ ಇವನು ಲೇ ಹುಡುಗ, ತುಪ್ಪದ ತುಡುಗ, ಅಲ್ಲ ಹೆಂಗೆಂಗಾರ ಮಾತಾಡ್ತೇನ ಮಗನ? ಮೊದಲನ್ನ ಯಾರನ್ನೋದು ಗೊತ್ತೈತಿಲ್ಲ ನಿನಗ?
ನನಗ್ ಗೊತ್ತೈತಲೇ ಪೋರಿ, ನೀ ಮಾರು ಮೊಸರು ಮಾರ ಮೈತ್ರಂತ, ಆದ್ರ ನಾ ಯಾರಂತ ನಿನಗ್ ಗೊತ್ತೈತಿಲ್ಲ.
ನನಗೂ ಗೊತ್ತೈತಿ ಪೋರ, ನೀ ಬಳಿ ಮಾರು ಮದನ ಅಂತ.
ಓ ಪ್ರಿಯೆ,
ಹೇಳು ಪ್ರಿಯಕರಾವ್,
ಏ ಹುಡುಗಿ,
ಮುಂದಿನ ಹೇಳಲ್ಲ.
ತುಂಬಾ ಇಷ್ಟ.
ಓ thank you.
ಈ ಮದನ ಮನಸ್ಸು ಮಾಡಿದ್ರ ನಿನ್ನ ಗಡ್ಗಿ ಒಳಗ ನನ್ನ ಕಡಗೋಲಿಟ್ಟು ತಿರುವ.
ಬಾ ಇಡ ಬಾ.
ಜರ ತಡಿ, ಜರ ತಡಿ, ಜರ ತಡಿ, ತಿರುವುತ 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 ಜರ ತಡಿ.
ನಿನಗ ಇಡೋದ್ ನೀಗುಲ್ಲ, ನಿಮ್ಮೂರಾಗ ಯಾರ ಬಿರಸನಾರಿದ್ರೆ ಕಳಿಸ್.
ನಿನ್ ನಿನ್ನ ಗಡ್ಗಿ ಒಳಗ ನನ್ನ ಕಡಗೋಲಿಟ್ಟು ಕಡಿಯಾಕ ಹತ್ತಿದ್ರ ನಿನ್ನ ಗಡ್ಗಿ ಒಳಗಿನ ಬೆಣ್ಣೆ ಗಟ್ಟಿಯಾಗಿ ಬಂದು ದಂಡಿಗೆ ನಿಂತಿರ್ಬೇಕು ನೋಡ ಹುಡುಗಿ.
ಒಳಗ ಇಟ್ಟು ಹತ್ತಿದ್ರ ಬೆಣ್ಣೆ ಹೋಗೋ ಇವನವನು ಈ ತಂಡಿಗೆ ಎಲ್ಲ ಗಟ್ಟಿ ಅಲ್ಲಿ ಹೆಪ್ಪು ಗಟ್ಟಾಕತೈತಿ. ಇವನವು ನೀವು ಗಟ್ಟಿ ಮಾಡಾವತ್ತ ಕುರ್ಸಾಲೆ ಹಾಳಿ ಕುರ್ಸಾಲೆ ಹೋಗೋ ಇವ್ನವ್ನು ಇದೆಲ್ಲ ಅಡ್ಮುಟ್ಟ ಗಟ್ಟಿ ಬಿತ್ತಲ್ರಿ ಗಿರಾಕಿ ಏತಿನ. ಹೋಗ್ಲಿ ಬಿಡ್ರಿ ರೀ ಬಳಿಗಾರ್ರ. ಮತ್ತ ನಿಮ್ ಕಡೆ ಯಾವ್ಯಾವ ಬಳಿ ಅದಾವ, ಹೆಂಗ್ ಹೆಂಗ್ ಡಜನ್ ಅದಾವ ತಗದು ತೋರ್ಸ್ರಲ್ಲ. ನಂಗ್ ಮನಸ್ಸಿಗೆ ಬಂದ್ರ ಬಿಡುದಲ್ಲ, ಇಟ್ಟುಕೊಂಡ ಹೊಕ್ಕಿನಿ.
ನೀ ಇಟ್ಕೊಳಕ ರೆಡಿ ಆದ್ರ ನಾನ ಇಡಾಕ ರೆಡಿನ.
ಹಂಗಾದ್ರ ಪಟ ಪಟ ಈಡ್ರಿ.
ಹಾಗಾದ್ರ ಮೊದಲ ಕೈ ತಾ.
ಕಿವ್ಯಾನ ಕುಕುಣಿ ತೆಗೆಯವ್ರು ಬಂದಾರ್ರಿ.
ಯಾಕಣ ನನಗ್ ನನಗ್ ಕೆಳಗ ಗಾಂವ್ ಆಕೈತಿ. ನಿನ್ ನಿಂದ ಅಲ್ಲಿ ಐತಿ ಮ್ಯಾಲ, ಇನ್ನಟ್ ಕೆಳಗ್ ಬಗ್ಗಸ್ಕೊ. ಹಾ
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ, ಬರ್ರಿ ಬರ್ರಿ.
ಹಾಗಾದ್ರ ಮೊದಲ ಕೈ ತೆರಿ. ಆ
ಯಾವ್ದು ಇಡ್ಲಿ ಕೆಳ ತಗೋ.
ಮೊದಲ ಕೈತಾ. ಆಹಾ,
ಯಾವ ಬಳಿ ಇಡ್ಲಿ?
ಯಾವ ಬಳ್ಳಿ ನಿನಗ?
ಅಲ್ಲಿ ಅದಾವಲ್ಲ ಹಳದಿ ಕಾಣಕತ್ತಲ್ಲ, ಅವನ ಇಡಿಸ್ರಿ.
ಹಾ ಹಾ, ಏನ್ ಮೆತ್ತಗ್ರಿ ಕೈ, ಏನ್ ಸುಖ.
ಏ ಛೀ ಹೋಗ ಲೇ ಬಳಿಗಾರ. ಅಲ್ಲ ಏನ್ರ ಹೆಣ್ಮಕ್ಳನ್ನ ಕಂಡಿಲ್ಲ ಹಂಗೆ ಕೈ ಹಿಚ್ಕಾಕತ್ತೇವ ಕುರ್ಸಾಲೆ ಹಳಿ ಕುರ್ಸಾಲೆ.
ಏ ಏ ಹುಡುಗಿ, ಮೊದಲ ಇಚ್ಕಿ ಇಚ್ಕಿ ಮೆತ್ತಗ ಮಾಡಿ ಇಡ್ಬೇಕು ನೋಡು.
ಏನ
ಆಮ್ಯಾಗ ತಾನೇ ಸರಳ ಇರ್ತೈತಿ ನೋಡ,
ಗಪ್ ಹೆಂಗ್ ಹೋಗತ್ತ?
ತಾನೇ ಸರಳ ಇರ್ತೈತಿ.
ಹೌದ, ಏರ್ಸ್ ಲಘು ಲಘು ಏರ್ಸ್, ಹೊತ್ತು ಬಾಳ ಆಗೈತಿ.
ತಡಿ,
ಇಲ್ಲಕ್ಕ ಹಿಂದ ಕೂತಾರ ಕಲ್ಲು ಹೋಗಿತಾರ ನೋಡು ಮತ್ತ.
ಆಹಾ,
ಆ ನಿನ್ನ ನಡಗಾಕತ್ತಿ ಯಾಕ ಒಣಗಿ ಏರ್ಸಾಕ? ಸೊಕಾಸ ಇಡೋ ಮರ ಉರ್ಯಾಕತೈತಿ.
ತಡ್ಕೋ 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 ಮೈತ್ರ, ಒಂದ್ ಬಳಿ ಹೋಗೋ ತನಕ ಹಂಗ ಆಗದೆ.
ಅಯ್ಯೋ ಅಯ್ಯೋ ಆ ಆ
ಹೋತ ನೋಡಿ ಈಗ ಒಂದನೇ ಬಳಿ.
ಲೇ ನಿನ್ನವನು ಹಗರ್ ಕೈ ಹಿಡಿಸಿ ಉರ್ಯಾಕತೈತಿ.
ಈಗ ಒಂದೊಂದಕ ಎರಡೆರಡಕ ನಾಲ್ಕ ನಾಲ್ಕು ಅಕ ಒಮ್ಮೆ ಸೇರ್ಸಿದ್ರು ಸರಳ ಇರ್ತೈತಿ ನೋಡ.
ಚಿನ್ನು.
ಲೇ ನಿನ್ನವನು ಬಳೆಗಾರ, ಅಲ್ಲ ಎಡ್ಡೆಡ್ ಬಳಿ ಏರ್ಸ್ಕೊಂಡು ನಾನು ಮನುಷ್ಯರ ಮಾಡಿ ದನಾಗಿರ ಮಾಡಿಯೋ, ಎಡ್ಡೆಡ್ ಏರ್ಸ್ಕೊಂಡು ಸತ್ತನೆ ಅಂದ್ರ ನಾನು
ತಡ್ಕೋ ತಡ್ಕೋ ಮೈತ್ರ, ಈಗ ದಾರಿ ಸರಳ ಆಗೈತಿ. ಎರಡೆರಡಕ ನಾಲ್ಕು ನಾಲ್ಕು ಸೇರ್ಸಿದ್ ತಾನೇ ಸರಳ ಇರ್ತೈತ.
ಹಿಂಗೆ ಎಷ್ಟ್ ಮಂದಿಗೆ ಏರ್ಸಿ?
ಆ ನಾವ್ ಹಂಗೆ ಚಂತಾನೆ ಇರ್ತಾರ ಬಳಗಾರದಂದಿನ, ನಾವ್ ಹಂಗೆ ಏರ್ಸವ್ರ ಕೂತ್ ಕುಂತ್ರವ್ರು ನಾವು.
ಅಯ್ಯೋ ನಿನ್ನವನ್ ಹಿಂಗ ಏರಿಸಿ ಏರಿಸಿ ಹಿಂಗ ಚಟ ಮಾಡಿ ಮಾಡಿ ರಸ ಇಲ್ದಂಗಾಗಿ.
ಆ
ಅಯ್ಯೋ ಯವ್ವ ಸಕಾಸ ಏರ್ಸೋ ಯಪ್ಪ ಕೊಂದು ಇವನ ಅವನ. ಲೇ ಬಳೆಗಾರ, ಅಲ್ಲ ನಾ ಏನ್ ಮನುಷ್ಯನ್ ಮಾಡಿಯೋ ದನಾನ್ ಮಾಡಿಯೋ, ಎಡ್ಡೆಡ್ ಒಮ್ಮೆ ಏರ್ಸಿದ್ರ ಸತ್ತನೆ ಅಂದ್ರ ಹೆಂಗ್ ಮಾಡ್ದೋ ಕುರ್ಸಾಲೆ?
ಒಮ್ಮೆ ನಾಲ್ಕು ನಾಲ್ಕು ಸೇರ್ಸಿದ್ರು ತಾನೇ ಸರಳಾಗಿ ಹೋಗ್ತೈತ.
ಸಾಕ ಸರಿ ನನಗೇನು
ತಡ್ಕೋ ತಡ್ಕೋ ಮೈತ್ರ,
ಏನ್ ತಡ್ಕೊಳಕ್ ತಂಡ ಐತೆ, ತಡ್ಕೋ ಅನ್ಬೇಡ, ಸುಮ್ ಕುಂದ್ರ.
ತಡ್ಕೋ ಅನ್ಬೇಡಿ, ತಾನೇ ಈಗ ದಾರಿ ಸರಳಾಗೈತಿ.
ಹಾ ಮತ್ ಇವ್ ಎಡ್ಡನು ಈಚೆ ಕಡೆ ಯಾರು ಹಾಕವ್ರ? ಈ ಈ ಜೋಡಿ ಜೋಡು ಅಲ್ಲೇ ಹಸರ್ ಹಸರ್ ಇರ್ಬೇಕು ನನಗ.
ಯವ್ವ ಯಾರ ಬರ್ರಿ ಯಪ್ಪ ಮಾಡಬೇಡ್ರಿ. ಹಾಗ ಎಲ್ಲಿ ರೊಕ್ಕ ಸುಮ್ಕೊಂಡ್ರೆ ನಂಗ ರೊಕ್ಕ ಇಲ್ಲ.
ಚಿನ್ನು.
ಏ ಸಾಕ್ ಸಾಕ್ ಮಾರ್ರೆ, ನಿನ್ ದಿಕ್ಕಿಗೆ ಶರಣ. ಮತ್ತ ಬಿಲ್ ಎಟ್ಟ ಅಂತ ಹೇಳಿ ನಿಂದ.
ನೋಡು ಹುಡುಗಿ, ನನ್ನ ಬಿಲ್ ಏನ್ ಬಾಳ ಇಲ್ಲ.
ಚಂದ ಆಗ್ಯಾವ.
ಪ- ನನ್ನ ಬಿಲ್ ಫಕ್ತ ಬರೇ ಇಪ್ಪತ್ತು ರೂಪಾಯಿ ನೋಡು.
ಅಯ್ಯ ಸ್ವಲ್ಪ ಕಡಿಮೆ ಮಾಡಿ ಹದಿನೈದು ರೂಪಾಯಿ ತಗೋ.
ಆಯ್ತು ವೀರ್ತಾ, ಸರಿ ಪಡೆದ್ಕೋತೀನಿ. ನಾನೇನು ಮುಂದಿನ ನೋಡ ಹೋಗಿ ವ್ಯಾಪಾರ ಮಾಡ್ಬೇಕಾಯ್ತು. ಸರಿ ಸರಿ.
ಏ ಬಳಗಾರ ಬಾಳ ಅವಸರ ಮಾಡ್ಬೇಡ. ಯಾಕೋ ನಿನ್ ಮೇಲೆ ಆಗೈತಿ ನನಗ ಮನಸ್ಸ, ದಿನಾ ರಾತ್ರಿ ಬೀಳ್ತಾವ ನಿನ್ನ ಕನಸ. ಈ ಕೂಡಿದ ಸಭಾದಾಗ ಕೈ ಹಿಡದ ನನ್ನ ಕುಣಸ.
ಕುರ್ಸಾಲ ನಾ ಹೋಗಿ ಬರ್ಲಿ.
ಆಯ್ತಲ್ಲ ಹುಡುಗರ್ ಚಾನ್ಸ ಮಾಡೋನು ಇಬ್ರು ಡ್ಯಾನ್ಸ. ಈ ಸುದ್ದಿ ನಿಮ್ಮ ಅಪ್ಪನ ಮುಂದೆ ತಿಳಿಸ, ನನ್ನ ಮರಿ ಬ್ಯಾಡ ನೀನು ನೆನಸ.
ಎಂದ ನಿನ್ನ ಕಳ್ಳ ಬಳ್ಳಿ ಕರ್ಸ, ಸುರುಗಿ ನೀರು ಸುರುಸ. ಮಾಮ ಈ ಊರಾಗ ಡೆಂಜುಬಾಜ್ ಹಚ್ಚ ಊರ್ದು ಬಮ್ಮೆರಸ.
ಮಾಡ್ಕೋಬೇಡ ಬಾ ತ್ರಾಸ, ತರ್ತೀನಿ ಒಂದು ಡ್ರೆಸ್. ಡ್ರೆಸ್ ತಂದ್ರ ಕಾಣಬೇಕ ನನಗ ಒಂದು ನೈಸ್. ನೈಸ್ ಕೊಟ್ರ ಕೊಡ್ತೀನಿ ನಿನಗೊಂದು ಕಿಸ್ಸ. ಕಿಸ್ ಕೊಟ್ರ ಅನ್ಬೇಕ ನನಗೊಂದು ಮಾಮ ಎಸ್ ಅನ್ಬೇಕ ನೀ.
ಅಷ್ಟೊಂದು ಮಾಡಬೇಡ ನೀ ನನ್ನ ಮ್ಯಾಲ ತಪಸ್ಸ. ಇರ್ಬೇಕ ಮಗನ ನೀ ಉಪವಾಸ. ಹದಿನೆಂಟು ನಡಿತಾವ ನನಗೀಗ ವಯಸ್ಸ. ಹದಿನೆಂಟು ಹದಿನೆಂಟು ಯಾಕ? ಮೊನ್ನೆ ಆಗಸ್ಟ್ ಇಪ್ಪತ್ತು ಸ್ಟಾರ್ಟ್ ಆಗ್ಯಾವ ನನಗ.
ಆಗ ಲಘು ತೆಗಿ ನಿನ್ ಗೇಟ್ ಪಾಸ, ಮಾಡ್ತೀನಿ ಕರೆಂಟ್ ಪಾಸ.
ಹಂಗಾದ್ರ ಸುಡು ಮಾಡು ಒಂದ್ ನೈಸ.
ನಾಡೈವರ ನೀ ನನ್ನ ಲವ್ವರ. ಹೇ
ಏನ ನೀನು ಗಿಡ್ಡಿ ಅನ್ಬೇಡದ್ರು ಅಂತೀಯಲ್ಲ, ಹೇಳ್ರಲ್ಲ ನೀವರ ಕೂತಾವ್ರ ಗಿಡ್ಡಿ ನನ್ನ. ಏಯ್ ಬಾಯ್ ಇಲ್ಲಿ ಬಾ.
ಏನಾಯ್ತು ನಿಂದೇನಾಯ್ತು ಮತ್ತ?
ಇಲ್ಲಿ ನನ್ನ ಬಾಜು ನಿಂದ್ರ ಬಾರೋ ನಿನ್ನವನು. ನಾ ಉದ್ದ ಗಿಡ್ಡದಿ ನಾನು. ಇಲ್ಲ ನನ್ ನೋಡ ಅದೇನ್ ನೋಡ್ತಿ?
ಏ ಮನಾರು ಓದಿತ್ತು.
ಏ ನಾ ಗಿಡ್ಡದನ ಉದ್ದದನ ಉದ್ದದ ನನ್ನ ಉದ್ದದ ನನ್ನ. ಅಯ್ಯೋ ಮಾಮ ಶಾನೆ ಬಾಳ ಅದಾನ. ಉದ್ದ ಉದ್ದದನ ತಳ.
ನಾಡೈವರ ನೀ ನನ್ನ ಲವ್ವರ.
ಯಬಸ್ ಯಬಸ.
ನಾಡೈವರ ನನ್ನ ಲವ್ವರ.
ಆ ಗೆಳದೂರ ಆ ಗೆಳದೂರ.
ಬರ್ರಿ ಬರ್ರಿ ಬರ್ರಿ, ನಮ್ಮ ಮನೆ ತನ ಕಬ್ಬಿನ ಹಾಲು ಬಂದವ ತಂಪ.
ಬೇಗ ಮೊಸರು ಮಾರ್ಕೊಂಡು ಬಾ ಅಂತ ನನ್ನ ಮಗಳಿಗೆ ಹೇಳಿನ್ರಿ. ಇನ್ನೂ ಮಧ್ಯಾಹ್ನ ಆದ್ರೂ ಬಂದಿಲ್ರಿ. ಅವನು ಎಲ್ಲಿ ಹಾಳಾಗಿ ಹೋಗಿರ್ಬೇಕತ್ತೀನಿ. ಯಾರಾದ್ರೂ ನೋಡ್ರಿ ಅನ್ರಿ ನನ್ನ ಮಗಳಿಗೆ. ಅಲ್ಲಿ ಅಲ್ಲಿ ಇದ್ರ ಅಂದ್ರ ಕಳಸಿಕ್ ಬಿಡ್ರಪ್ಪ ಈ ಕಡೆ ನನ್ನ ಮಗಳಿಗೆ. ಮೇತ್ರ ಮೇತ್ರ
ಯಪ್ಪ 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 ಯಪ್ಪ
ಥೂ, ನಿನ್ನ ಅವನ ಕತ್ತಲ್ದಾಗ ಹುಟ್ಟಿದ ಲೇ ಮಂಗ್ಯ ನನ್ನ ಮಗನ. ಆ ನನ್ನ ಮಗಳಿಗೆ ದಾರ ಕರ್ಕೊಂಡ್ ನಿಂತಿ ಆ ಕಾಗಿ ಮಾರ್ಯಾವನ. ಯವ್ವ ಮಗಳ, ಮೊಸರು ಮಾರಕ ಕಳಿಸಿದ್ರ ಈ ದಾರ್ಯಾಗ ನಿಂತ ಏನ್ ಮಾಡಕತ್ತಿರವ ನನ್ನ ಮಗಳ?
ವಾ. ಯಪ್ಪ, ನಾವಿನ್ನು ಏನೂ ಮಾಡಿಲ್ಲ, ಹಂಗ ನಿಂತಿದ್ವಿ. ಅಷ್ಟೇ ಸಿಟ್ಟಿಗೆ ಹೇಳ್ತಿ?
ನಂದು ತಲಿ ಕೆಟ್ಟದತ್ತೇಳಿ ಮಾತಾಡಕತ್ತೀನೋ ನಿನ್ನ ಅವನ. ಸುದ್ದಿದ್ದ ನನ್ನ ತಲೆಗೆ ಗಂಧ ಹಚ್ಚಿ ಈ ಮಂಗ್ಯ ಮಾಡ್ಲಕತ್ತಲ್ಲ ನಾನು ನಿನ್ನ ನನ್ನ ಮುಂದೆ, ಅದಕ್ಕೆ ಹಿಂಗ್ ಮಾತಾಡಕತ್ತೀನೋ ನಿನ್ನ ಅವನ.
ನಮಸ್ಕಾರ ರೀ ಮಾವಾರ, ನಮಸ್ಕಾರ ರೀ.
ನೋಡ್ರಿ ಮಗ ನಮಸ್ಕಾರ ಕೊಟ್ರು, ನನ್ನ ಮಗಳಿಗೆ ಹೊಡ್ಕೊಂಡೆ ಹೋಗ್ಬೇಕತ್ತನ್ರಿ ಮಗ.
ಯಾಕ ಯಾಕ ಸಿಟ್ಟಿಗೆ ಹೇಳ್ತೀರಿ ಮಾವಾರ, ಯಾಕ ಸಿಟ್ಟಿಗೆ ಹೇಳ್ತೀರಿ? ಅಂತದ್ ಏನೋ ನಾವು ಏನೋ ಮಾಡಿಲ್ರಿ.
ಅವನ ಇದ್ರ ಮಾಡ್ತಾನೆ, ಇಲ್ಲ ಇಲ್ಲ. ಅದಕ್ಕ ನಾನು ಅವಾಗಿಂದ ಯಾರ ಅದಿರನ ಬರ್ರ್ಯೋ ಬರ್ರ್ಯೋ ನೀ ಈ ಊರಾಗ ತೀರ ಇಲ್ಲತ್ತ ಯಾರು. ಯಪ್ಪ ಸುಮ್ಕೊಡ್ರೆ, ನೀವ್ ಹಬ್ಬ ಏನ ಸಾಕಾಗಲ್ಲ ನನಗ. ಯಪ್ಪ ತಟ್ಟಕ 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 ತಟ್ಟಕನ ಮಾಡಿದೆ.
ಯವ್ವ ಮಗಳ ಏನ್ ಮಾಡಿದ ಈ ಮಂಗ್ಯ ನನ್ನ ಮಗ?
ಅದ ಹೇಳು ಮಟ ತಡಕೊರ ನಾವು ಯಾಕೆ ಬಡ್ಕೋತಿ? ಅದಯ್ಯಪ್ಪ ನನ್ನ ಮನಸ್ಸಿನ ಗಡಿಗಿ ಬೋನಿಗಿ ವ್ಯಾಪಾರ.
ಬೋಣಿಗಿ ವ್ಯಾಪಾರ ಅಂತ ಹೇಳಿ ಯಾರು ಮುರಿಯದ ಮೀಸಲ ಗಡಿಗೆ ಇವನೇ ಮುರ್ ಮಾಡಿದನೇನವ್ವ ನಿನ್ ವ್ಯಾಪಾರ?
ಲೇ ತಮ್ಮ ಮದನ, ಸಾಕಲೇ ನಿನ್ನ ಸಲಿಗೆ ಸಾಕು. ಯವ್ವ ಮಗಳ, ಇವ ಮಗ ಬಾಳ್ ಡೇಂಜರ್ ಮ್ಯಾನ್ ಅದಾನ, ನಡಿಯೋ ನಿನ್ನ ಅವನ.
ಮದನ ಲೇ ಮದನ್ಯಾ ಜೋಕುಮಾರ, ಓ ಕೊಡ ಕುರ್ಸಾಲೆ. ಏನ ನೀ ಬೇಬರ್ಸಿ ಹಳಿ ಬೇಬರ್ಸಿ, ಏ ಮಂದ್ಯಾದ ಓಡಿಗಿರ್ ಬಂದೆ ಬೆದರಿಗಿರ್ ಬಂದೆ. ಅಲ್ಲ ಮಾನ್ಯ ನಾಟಕ ಮಾಡಿದ್ ಮಕ್ಕೊಂಡೈತಿ, ಯಾರಿಗೂ ದಿನ ನಿಂತಿ ಬಂದಾಗ ಐತಿ. ಏನೋ ನಿನ್ನ ತುರುಕಲಿ ಎಳೆ ತುರುಕಲಿ, ನಾ ಇನ್ನು ಬರ್ಲಿ ಅಟ್ಟ ಆಟ
ಏ ತಡೆಯಲೇ ಪೋರಿ, ಕೈ ಬಿಡಬ್ಯಾಡಿ ಹೋರಿ, ಈ ಶೆಟ್ಟಿ ಸಾಕಿದ ಚೋರಿ
ಹೋರಿ ಸಜ್ಜಿಲ್ಲ.
ಎಗ್ ರೈಸ್ ತಿಂತೀರೇನು?
ಬರ್ತೈತಿ ನಿನಗ ನೋಡಿ ನನ್ನ ಹೋರಿ ಜಿಗಿತ ಹಾರಿ.
ನಿನ್ನತ್ತೆ ಹಾರ ಐತೆನ ಮಗ? ನಿನ್ನ ಡಬಣ ಕನಲ್ಲಿ ಇಲ್ಲಿ ನೀನು ಹೋರಿಗೆ ಹೋಗ್ಯಾ ನೀವು ಹಾರಿ. ಯಪ್ಪ ನಡಿ ಹೋಗುಣ.
ಎಗ್ ರೈಸ್ ತಿಂತೀರೇನು?
ಬಾ ನಡಿಯೋ ನಡಿಯೋ ನಾನು.
ಅಲ್ಲ ಹೋಗುಣ ಅಂದ್ರೆ ಹೋಗ ಹೂಣ ಆತೈತಲ್ಲ ಇವ್ರಪ್ಪ. ನಮ್ಮ ಅಪ್ಪ ಏನ್ ಒಟ್ಟ ನಮ್ಮ ಅಪ್ಪಗ ಬ್ಯಾಸರ ಆಗೈತಿ.
ಏ ಶೆಟ್ಟಿ, ನಿನ್ನ ಮಗಳ ರೇಟ್ ಬಹಳ ತುಟ್ಟಿ, ಆ ಮ್ಯಾಲ ಹರಿತಿ ನಿನ್ನ ಮಗಳ ಪುಟ್ಟಿ, ಆ ಮ್ಯಾಗ ತೋರ್ತೀನಿ ನಿನ್ನ ಮಗಳು ಬೌಡಿ. ಒಮ್ಮಿಲ್ಲ ಒಮ್ಮಗಳೇ ನಿನ್ನ ಮಗಳೇ ಮಾಡ್ತೀನಿ ಮೋಡಿ,
ಕಣ್ಣಾಗ ತೋಸ್ ಚುಚ್ಚಿದಿ
ಇನ್ನು ಮೂರು ತಿಂಗಳದ ಕಾಣ್ತೀನಿ ನಿನ್ನ ಮಗಳದು ಹೊಟ್ಟಿ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಬರಲ್ಲ ಬಾಯ.
ಆ ಮ್ಯಾಗ ಹಚ್ಚಬೇಕ ನೀ ಊರ್ ತುಂಬಾ ಬುತ್ರೊಟ್ಟಿ.
ಯಾಕೆ ಮಾತನಾಡ್ತಲೇ ಕೋಡಿ? ನಿನಗೆ ಪೊಲೀಸರ ಕಡೆಯಿಂದ ಹಾಕಿಸ್ತೀನಿ ಬೇಡಿ, ಹೊಲಸು ಮಾಡಬೇಡ ರಾಡಿ. ನನ್ನ ಮಗಳು ನಿನಗ ಕೊಡುವುದಿಲ್ಲ ಜೋಡಿ. ಏನಾಯ್ತಪ್ಪ ನಿನ್ನ ಹತ್ರ? ನಿನ್ ನಿನ್ನ ಹತ್ರ ಏನಾಯ್ತು ಮಣ್ಣ ಉಪ್ಪ ನೋಡಿ. ನಿನಗಿಲ್ಲೋ ಕಾರಗಾಡಿ, ಸುಮ್ಮನೆ ಮನೆಗೆ ನಡಿ.
ಏಯ್ ನಮ್ಮ ಅಪ್ಪ ಅಂದ್ರೆ ಏನಂತ ತಿಳಿದಿ? ನಮ್ಮ ಅಪ್ಪ ಬಾಳ ಕೆಟ್ಟ ಬೆರಕೆದ ನಮ್ಮ ಅಪ್ಪ ತಿಪ್ಪ.
ನಿನ್ನ ಅವನ ನನ್ನ ವರ್ಣನೆ ಮಾಡ್ಕೋತ ನಿಂತ್ಯ, ನಿನ್ನ ಅವನ ನಡಿ ಮನೆಗೆ ಹೋಗೋಣ.
ನಾ ಬರ್ಲ್ಯಾ? ಟಾಟಾ ಟಾಟಾ ಟಾಟಾ. ದೇವ್ರ ಬಾಯಾರ ಕೊಟ್ಟಾನೋ ಇಲ್ಲ ನೀನೆ?
ಬಾಯಿ ಕೊಟ್ಟನ.
ಟಾಟಾ ಟಾಟಾ.
ಹೋಗಬೇಡ ಹೋಗಬೇಡ ನನ್ನ ಮುತ್ತಿನರಿಗೆ ತಿಂದರಂತ ಬಂದ ಕೊಡ್ತೀನಿ, ಒಂದು ಗಿಡಿ ಚಿನ್ನದ ಬಲಿ ಕೊಡ್ತೀನಿ. ಹೋಗಬೇಡ ಹೋಗಬೇಡ ನನ್ನ ಮುತ್ತರಿಗೆ ಚಿನ್ನದಂತ ಕೊಡ್ತೀನಿ, ಚಿನ್ನದ ಬಲಿ ಕೊಡ್ತೀನಿ.
ಯಪ್ಪ ಬಾ ಹೋಗೋಣ.
ಎಲ್ಲವ ಕೆಳ ಮಲ್ಲವ ಮಲ್ಲವ ಕೆಳ ಗಂಗವ ಆಗುತ್ತೈತೆ, ಮದುವೆ ಒಂದಾಗುತ್ತೈತೆ.
ಆ ಮದುವೆ ಒಂದಾಗತೈತಿ. ಓ ಮದುವೆ.
ಒಂದಿನ ಮಾಡ್ತೀನಿ ನಿನ್ನ ಮಗಳಿಗೆ ಮಗಳಿಗೆ ಮೋಡಿ. ಒಂದಿನ ಇಲ್ಲ ಒಂದು ತೋರಿಸ್ತೀನಿ ಆ ನಿನ್ನ ಮಗಳಿಗೆ ಆ ಮ್ಯಾಗ ಬೌಡಿ. ಹೋಗಲೇ ಮಗನ ಹೋಗು. ಬಳಿರಿ ಬಳಿ, ಚಿಕ್ಕಿ ಬಳಿ, ಹಸಿರು ಬಳಿ, ಕೆಂಪು ಬಳಿ.
ಕೇಳು ಕಾಶಿನಾಥ ಹ್ಯಾಗ ಐತಿ ನನ್ನ ಬೇತ, ಕೇಳು ಕಾಶಿನಾಥ ಹ್ಯಾಗ ಐತಿ ನನ್ನ ಬೇತ, ಕೇಳು ಕಾಶಿನಾಥ ಹ್ಯಾಗ ಐತಿ ನನ್ನ ಬೇತ, ಕೇಳು ಕಾಶಿನಾಥ ಹ್ಯಾಗ ಐತಿ ನನ್ನ ಬೇತ.
ಕೈ ಪಲ್ಯ ರೀ, ಕಾಯಿ ಪಲ್ಯ, ಕೆರೆಮ್ಯಾವ, ಟಮಾಟಿ, ಕೊತ್ತಂಬರಿ, ಮೆಣಸಿಕಾಯಿ, ಉದ್ದುದ್ದನು ಸೌತಿಕಾಯಿ. ಯಾರಿಗೆ ಬೇಕು ಪಟ ಪಟ ಬರ್ರಿ, ಸಟ ಸಟ ಬೈರಿಲ್ಲ. ಕೆಂಪನ ಗಜರಿಕಾಯಿ ರೀ, ಯಾರಿಗೆ ಬೇಕೇನ್ರಿ? ರೀ ಅಣ್ಣವ್ರ, ನೀವು ನಿಂತ ಬಾಳ ಹೊತ್ತೈತೇನ್ರಿ ಇಲ್ಲಿ?
ನಿಂತು ಬಾಳ ಹೊತ್ತೈತ್ರಿ ಅಣ್ಣವ್ರ. ಯಾಕ್ರಿ?
ಯಾಕಂದ್ರ ಇಲ್ಲೊಂದು ಮೊಸರು ಮಾರಕ್ ಹುಡುಗಿ ಬರ್ತೈತಿ, ಬಂದೈತೇನ್ ಹೋ ದೋಸ್ತ.
ಆ ಮೊಸರು ಮಾರ ಹುಡುಗಿ ಗುಂಗ ಈ ಮಗನಗನ ಹಿಡ್ದ ಕಾಣ್ತೈತ್ ನೋಡ್ರಿ.
ಪಕ್ಕ ತಲಿ ಕಡಿಸಳು
ರೀ ಅಣ್ಣೋರ, ಅಂತ ಮೊಸರು ಮಾರ ಹುಡುಗಿ ಸುದ್ದಿ ನಿಮ್ಮಂತವ್ರು ತೆಗಿಬಾರ್ದ್ರಿ.
ಕುರ್ಕುರಿ ಅದಾವೇನ್ರಿ? ಯಾಕ್ರಿ ಅಣ್ಣವ್ರ, ಯಾಕ ತೆಗಿಬಾರದು?
ಯಾಕಂದ್ರ ಕಾಯಿ ಪಲ್ಯ ಮಾರೋದು ಬಿಟ್ಟು ಹುಡುಗರಿ ಚುಡಾಯಿಸಿದ್ರ ಬೆನ್ನಾಗ ತೋಮ್ ತಕಿಡ ಜನತಾ ತಾ ತೋಮ್ ತಕಿಡ ಜನತಾ ತಾ. ಸುರ್ವೇರಿ, ಕಾಯಿ ಪಲ್ಯ ಮಾರೋದ್ ಬಿಟ್ಟು ಹುಡುಗ್ಯಾರ ಚುಡಾಯಿಸಿದ್ರ ಜನತತೆ.
ಗುಮ್ಮೆರೆ ಕಳಸ್ಲಿ, ಗುದ ಹಾಜರ ಕಳಸ್ಲಿ. ಒಮ್ಮೆ ಆ ಹುಡುಗಿ ಕೂಡ ಮಾತಾಡಿದ್ರ ಬಹಳ ಅಂದ್ರ ಬಹಳ ತಲಿ ಕೆಟ್ಟದ ಹೋ ದೋಸ್ತ.
ಒಮ್ಮ ಹುಡುಗಿ ನೀ ಮಾತಾಡ್ಸಿದ್ರ ನಿನ್ನ ಕಾಯಿ ಪಲ್ಯ ಹಚ್ಚಿದ ಒಂದ್ ಎಕರೆ ಹೊಲ ಮಾಡಿ ತೋತಿರೇನ್ರಿ ಸೌಕರು ಹೊಲ ತೋತಿರೇನ್ರಿ, ಒಂದ್ ಎಕರೆ ಹೊಲ ನಮ್ದು ಹುಡುಗಿ ಬೆನ್ನ ಹತ್ತಿ.
ಒಂದ್ ಎಕರೆ ಕಲೆ ದೋಸ್ತ, ಆ ಮೊಸರು ಮಾರೋ ಮೈತ್ರನ್ಗೋಸ್ಕರ ನಾಲ್ಕು ಎಕರೆ ಹೋಗ್ಲಿ, ನಾನು ಅಂಗಿ ಪ್ಯಾಂಟ ಚೊಣ್ಣಿ ಒಟ್ಟು ಅಕ್ಕಿನೇ ಒಯ್ಲಿ. ಮೊದ ಮೊದಲು ನಾನ್ ಯಾರು ಅನ್ನೋದು ಗೊತ್ತೈತಿಲ್ಲ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೀ ಯಾರು ನನಗ್ ಗೊತ್ತಾಯ್ತು ತಮ್ಮ, ನೀ ಕಾಯಿ ಪಲ್ಯ ಮಾರ ಬಸವಕುಮಾರ ಅಂತ, ಆದ್ರ ನಾ ಯಾರು ನಿನಗ್ ಗೊತ್ತೈತಿಲ್ಲ.
ನೀ ಬಳೆ ಮಾರೋ ಮದನ್ ಕುಮಾರ್ ಅನ್ನೋದು ಗೊತ್ತೈತಿ. ಬಾಯಿನ ನಾಟಕ ಮಾಡೋಣ, ಅಲ್ಲ ಅಲ್ಲ ವ್ಯಾಪಾರ ಮಾಡೋಣ. ಆಮೇಲೆ ಆ ಮೊಸರು ಮಾರೋ ಮೈತ್ರ ಮೋಡಿ ಮಾಡಿ ನಮ್ಮ ಹಾದಿಗೆ ತರೋಣ.
ಕುಚುಕು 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 ಕುಚುಕು, ನಾವು ಚಟಿ ದೋಸ್ತ ಕಣು ಕುಚುಕು, ಜೀವನ ಸಾಟಿ ಸಾಥಿ ಕಣು ಕುಚುಕು. ಓ ಗೆಳೆಯ ಜೀವನ್ ಗೆಳೆಯ, ಎಂದು ನಾನು ಸಾಥಿ ಕಣೋ, ಒಪ್ಪೋ ಒಂದ ಕೈ ಜಾಸ್ತಿ ಆತಿ ಕಣೋ. ಕುಚುಕು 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 ಕುಚುಕು.